ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಒಂದೇ ರೀತಿಯಾದ ಇಡ್ಲಿ ತಿಂದು ಬೋರ್ ಆಗಿದೆಯಾ? ಹಾಗಾದರೆ ರವಾ ಇಡ್ಲಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿರುತ್ತೆ. ಇಲ್ಲಿ ನಾನು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಕೂಡ ಬಳಸ್ಬೋದು, ತುಪ್ಪ ಬಳಸಿದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ನಾನು ಇವಾಗ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಗೋಡಂಬಿ ಚೂರುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಡಲೆಕಾಳಷ್ಟು ಗೋಡಂಬಿ ಪೀಸಸ್ಗಳನ್ನು ಮಾಡಿಕೊಂಡು ಹಾಕೊಳ್ಳಿ. ಇಡ್ಲಿಯಲ್ಲಿ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಸೂಪರಾಗಿ ಸಖತ್ತಾಗಿರುತ್ತೆ ಇಡ್ಲಿ. ಇವಾಗ ನಾನು ಅದೇ ಒಂದು ಪ್ಯಾನಿಗೆ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದು ಚಟಪಟ ಸಿಡಿತಾ ಇದ್ದ ಹಾಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಹುರ್ಕೊತಾ ಹೋಗಬೇಕಾಗುತ್ತೆ ಈ ರೀತಿ. ಅದಾದ ನಂತರ ಕಡಲೆಬೇಳೆನ ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಘಮ ಕೂಡ ಸಖತ್ತಾಗಿರುತ್ತೆ. ಈ ರೀತಿ ಬೇಳೆ ಹಾಕಿ ಮಾಡೋದ್ರಿಂದ ಸೂಪರಾಗಿರುತ್ತೆ. ಅರ್ಧ ಸ್ಪೂನ್ ಆಗುವಷ್ಟು ಹಸಿ ಮೆಣಸಿನ್ಕಾಯಿನ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಶುಂಠಿ ಹಾಗೆ ಕರಿಬೇವು ಅರ್ಧ ಸ್ಪೂನ್ ಆಗುವಷ್ಟು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ನಾವು ಹುರಿದಿಟ್ಕೊಂಡಿದ್ವಲ್ಲ ಗೋಡಂಬಿ, ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ರವೆ ತೊಗೊಂಡಿದ್ದೀನಿ. ಇದು ಮೀಡಿಯಮ್ ಸೈಜ್ ರವೆ. ಇದನ್ನು ತೊಗೊಂಡ್ಬಿಟ್ಟು ನೀವು ಹುರ್ಕೋಬೇಕಾಗತ್ತೆ. ನೋಡಿ, ಆ ಉಪ್ಪಿಟ್ಟಿಗೆ ಆಗುವಷ್ಟು ಹುರಿಯೋದೇನು ಬೇಕಾಗಿಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಹುರಿದ್ರೆ ಸಾಕು. ರವೆನ ಆದಷ್ಟು ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ ನೀವು. ಅದ್ರ ಜೊತೆಲಿ ರವಾನ ಹೀಗೆ ಮುಟ್ಟು ನೋಡಿದರೆ ನಿಮಗೆ ಸಣ್ಣ ಅರಳು ಹುರಿದಂಗೆ ಚೇಂಜ್ ಆಗಿರುತ್ತೆ ರವೆ, ಆ ಥರ ಆಗಬೇಕು. ಇದು ಆರ್ಕೊಳ್ಳಿ. ಇಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಇಲ್ಲಿ ಅವಲಕ್ಕಿ, ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ನೆಂದಾದ ನಂತರ ಇದನ್ನು ತೊಳ್ಕೊಂಡಿದ್ದೀನಿ ಎರಡರಿಂದ ಮೂರು ಸಲ. ಇವಾಗ ನೋಡಿ, ರೆಡಿಯಾಗಿದೆ ಅವಲಕ್ಕಿ. ಇದನ್ನು ನಾನು ಮಿಕ್ಸಿ ತೋಪೆಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಅವಲಕ್ಕಿ ಏನಿದೆ ಅದು ಆಪ್ಷನಲ್, ಬೇಕಂದರೆ ತೊಗೋಬೋದು. ಯಾಕಂದರೆ ಇದು ಸಾಫ್ಟ್ ಆಗಲಿ, ಇಡ್ಲಿ ರುಚಿ ಬರಲಿ ಅನ್ನೋದಕ್ಕೆ ನಾವು ತೊಗೊಂಡಿದ್ದೀನಿ. ಒಂದು ಬೌಲ್ ಆಗೋಷ್ಟು ಮೊಸರನ್ನು ಇದಕ್ಕೆ ಹಾಕೊಂಡ್ಬಿಟ್ಟು ನಾನು ರುಬ್ಕೊಳ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ರವೆ ತಗೊಂಡ್ರೆ ಒಂದು ಕಪ್ ಆಗುವಷ್ಟು ಮೊಸರನ್ನು ತಗೋಬೇಕಾಗತ್ತೆ. ಇಲ್ಲಿ ರವೆ ಏನಿದೆ ನೋಡಿ, ಫುಲ್ ತಣ್ಣಗಾದ ಮೇಲೆ ನೀವು ಮೊಸರಿನ ಜೊತೆಗೆ ಸೇರಿಸ್ಕೋಬೇಕಾಗತ್ತೆ. ಒಂದು ವೇಳೆ ನೀವು ಬಿಸಿ ಇದ್ದಂಗೆ ಅಥವಾ ಬೆಚ್ಚ ಬೆಚ್ಚಗಿದ್ದಂಗೆ ಸೇರಿಸ್ಕೊಂಡ್ರೂ ಇಡ್ಲಿ ಸರಿಯಾಗೋದಿಲ್ಲ, ಮೇನಾಗಿ ಅರಳ್ಕೊಳ್ಳಲ್ಲ, ಚೆನ್ನಾಗಿ ಸಾಫ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ಬಿಸಿ ಇದ್ದಾಗ ಮಾತ್ರ ಮೊಸರಿನ ಜೊತೆಗೆ ಹಾಕ್ಲಿಕ್ಕೆ ಹೋಗಬೇಡಿ. ಫುಲ್ ತಣ್ಣದಾದ ನಂತರನೇ, ರವೆ ತಣ್ಣದಾದ ನಂತರನೇ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಅಪರೂಪಕ್ಕೆ ಯಾವಾಗಾದರೂ ಮಾಡ್ಕೊಂಡು ಈ ರೀತಿ ರವೆ ಇಡ್ಲಿನ ತಿನ್ಬೋದು, ಇಲ್ಲಾಂತಂದರೆ ಸಂಜೆ ಸ್ನ್ಯಾಕ್ಸಿಗೆ ಈ ರೀತಿಯಾಗಿ ಇಡ್ಲಿನ ತಯಾರು ಮಾಡ್ಬೋದು. ಡಿಫ್ರೆಂಟ್ ಆದ ಇಡ್ಲಿಯನ್ನು ಮಕ್ಳಿಗೆ ತಿನ್ನಿಸೋದ್ರಿಂದ ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ. ಇವಾಗ ನೋಡಿ, ಮೊಸರು ಜೊತೆಗೆ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಾದ ನಂತರ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಬೇಕಾಗತ್ತೆ. ಯಾಕಂದರೆ ರವೆ ಮೊಸರನ್ನು ಹೀರ್ಕೊಂಡು ಚೆನ್ನಾಗಿ ಅರಳ್ಕೋಬೇಕು, ಸಾಫ್ಟ್ ಆಗಬೇಕು. ಅದಾದ ನಂತರ ನಾವು ಇಡ್ಲಿಯನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದು.
ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿ ರವಾ ಇಡ್ಲಿ ತಿಂದಿರ್ತೀವಲ್ಲ, ಅದ್ರ ಬದಲು ಮನೆಯಲ್ಲೇ ಒಂದು ಹಾಫ್ ಆ್ಯನ್ ಅವರ್ ಒಳಗೆ ಈ ಇಡ್ಲಿನ ತಯಾರಿಸ್ಬಿಡ್ಬೋದು. ಆದಷ್ಟು ಬೇಗ ನೀವು ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಇಪ್ಪತ್ತೈದು ನಿಮಿಷ ಆಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಇವಾಗ ನಾವೇನು ಮಾಡಬೇಕು, ಅರ್ಧ ಸ್ಪೂನ್ ಆಗುವಷ್ಟು ಸೋಡಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಪುಡಿ ಮೇಲ್ಗಡೆನೆ ಸ್ವಲ್ಪ ನೀರನ್ನು ಬೆರೆಸ್ಕೋಬೇಕಾಗತ್ತೆ. ಇದರಿಂದ ಏನಾಗುತ್ತೆ, ಬೇಗ ಒಂದು ಹಿಟ್ಟು ಮೃದುವಾಗುತ್ತೆ, ಉಬ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ನಾವು ಸೋಡಾ ಏನು ಪುಡಿ ಹಾಕಿರ್ತೀರಲ್ಲ ಅದ್ರ ಮೇಲೆ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾವ ರೀತಿ ಮಿಕ್ಸ್ ಮಾಡಬೇಕಂತಂದರೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಇಡ್ಲಿ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕಾಗತ್ತೆ. ನಾನು ಒಂದು ಕಪ್ ಮೊಸರು, ಅರ್ಧ ಕಪ್ ನೀರನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೆಜರ್ಮೆಂಟ್ ಅಂದರೆ ತುಂಬಾ ಇಂಪಾರ್ಟೆಂಟ್, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮೊಸರನ್ನ ಕಡಿಮೆ ಮಾಡಬೇಡಿ. ಒಂದು ವೇಳೆ ಮೊಸರನ್ನ ಕಮ್ಮಿ ಮಾಡಿದರೆ ಟೇಸ್ಟ್ ಸರಿ ಆಗೋದಿಲ್ಲ. ಒಂದು ಕಪ್ ರವೆಗೆ ಒಂದೇ ಕಪ್ಪು ನಾವು ಮೊಸರನ್ನು ಸೇರಿಸ್ಕೋಬೇಕಾಗತ್ತೆ. ಇವಾಗ ನಾನು ತುಪ್ಪ ಪ್ಲೇಟಿಗೆಲ್ಲ ಸವರಿಬಿಟ್ಟು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪನೇ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಇಡ್ಲಿ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆ ಕೂಡ ಡಿಫ್ರೆಂಟ್ ಆದ ತಿಂಡಿ ಅಂತ ಹೇಳ್ಕೊಂಡು ಇಷ್ಟಪಟ್ಟು ತಿಂತಾರೆ. ಬರೀ ಹೋಟೆಲ್ಗಳಲ್ಲಿ ಮಾತ್ರ ಯಾಕೆ ಈ ರೀತಿ ಮಾಡಬೇಕು, ಮನೇಲಿ ಈ ರೀತಿಯಾಗಿ ಡಿಫ್ರೆಂಟ್ ಆದಂತಹ ಸಂಜೆಯ ಒಂದು ತಿಂಡಿಯನ್ನು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇವಾಗ ನಾನು ಇಡ್ಲಿಯನ್ನು ಹೊಯ್ತಾ ಇದ್ದೀನಿ. ನೋಡಿ, ಇಡ್ಲಿನೂ ಅಷ್ಟೇ ಯಾವ ರೀತಿಯಾಗಿ ತೆಳು ರೀತಿಯಲ್ಲಿ ಹಿಟ್ಟು ಮಾಡ್ಕೊಂಡಿದ್ದೀನಿ ನೋಡಿ. ಯಾಕಂದರೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಕರೆಕ್ಟಾದ ಮೆಜರ್ಮೆಂಟ್ ಪ್ರಕಾರನೇ ಹಾಕ್ಕೊಳ್ಳಿ. ಒಂದು ವೇಳೆ ಆ ಹಿಟ್ಟು ಕೂಡ ಸ್ವಲ್ಪ ತೆಳು ತೆಳು ಇದ್ರೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಮಸಾಲೆ ಪದಾರ್ಥ ಹಾಕ್ಕೊಂಡೋದ್ರಿಂದ ಅದು ಕೂಡ ಗೋಡಂಬಿ ಎಲ್ಲ ಹಾಕೋದ್ರಿಂದ ಸ್ವಲ್ಪ ತೆಳು ಇದ್ರೇ ಒಳ್ಳೆಯದು ಅನಿಸುತ್ತೆ. ಒಂದು ಇಪ್ಪತ್ತು ನಿಮಿಷಗಳ ಕಾಲ ಆದ ನಂತರ ಇದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬಾ ಟೇಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಮಾತ್ರ ಸಾಫ್ಟ್ ಸಾಫ್ಟ್ ಆಗಿರುತ್ತೆ. ಈ ಇಡ್ಲಿನ ಕಡಿಮೆ ಸಮಯದಲ್ಲೇ ನೀವು ಮಾಡಬಹುದು. ಮತ್ತು ಮಕ್ಕಳಿಗೂ ಕೂಡ ಬೇರೆ ಬೇರೆ ಶೇಪಲ್ಲಿ ಕಟೋರಿಗಳಿರುತ್ತಲ್ಲ, ಆ ಕಟೋರಿಗೆ ತುಪ್ಪ ಸವರ್ಬಿಟ್ಟು ಅದು ಇಡ್ಲಿನ ಹೊಯ್ದು ಕೊಡಿ. ಬೇರೆ ಬೇರೆ ಶೇಪಲ್ಲಿ ನೋಡಿದಾಗ ಮಕ್ಕಳು ಒಂದೆರಡು ಇಡ್ಲಿ ತಿನ್ನೋಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ತಿಂತಾರೆ. ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ ಮಕ್ಕಳು ಎಂಜಾಯ್ ಮಾಡ್ತಾ ತಿಂದರೆ. ಅದು ಈ ರೀತಿ ಇಡ್ಲಿ ಅಂತಂದರೆ ಯಾರು ಕೂಡ ಬಿಡೋದಿಲ್ಲ. ಸಂಜೆ ಒಂದು ತಿಂಡಿ ಐಟಮ್ ಅಂದರೆ ಬೆಸ್ಟ್ ಮಕ್ಕಳಿಗೆ. ಸ್ಕೂಲಿಂದ ಬಂದ ತಕ್ಷಣ ಈ ರೀತಿಯಾದ ಬಿಸಿ ಬಿಸಿ ಇಡ್ಲಿ ಹಾಕ್ಕೊಡ್ತಾ ಇದ್ದರೆ ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಹಿಂದಿನ ವಿಡಿಯೋದಲ್ಲೂ ಕೂಡ ಸಾಂಬಾರನ್ನು, ಅಂದರೆ ತಿಳಿ ಸಾಂಬಾರನ್ನು ಮಾಡೋದನ್ನು ತೋರಿಸಿದ್ದೀನಿ. ಈಸಿಯಾಗಿ ಮನೆಯಲ್ಲೇ ಇರುವಂಥ ಎಲ್ಲ ವಸ್ತುಗಳಲ್ಲಿ ನೀವು ಸಾಂಬಾರನ್ನು ಮಾಡ್ಕೋಬೋದು, ಅದು ಕಡಿಮೆ ಟೈಮಲ್ಲಿ. ತುಂಬ ಒಳ್ಳೆ ರೆಸಿಪಿಗಳು, ಆ ರೆಸಿಪಿ ಟ್ರೈ ಮಾಡಿ. ಹಾಗೆ ಗೊಜ್ಜುಗಳನ್ನು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ಒಂದು ಇಡ್ಲಿನ ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಮನೇಲೂ ಕೂಡ ಆರಾಮಾಗಿ ಈಸಿಯಾಗಿ ಕಡಿಮೆ ಟೈಮಲ್ಲಿ ಮಾಡಬಹುದು, ರುಚಿಯಾಗಿರುತ್ತೆ. ಮಧ್ಯೆ ಮಧ್ಯೆ ಗೋಡಂಬಿ ಸಿಗ್ತಾ ಇದ್ರಂತೂ ಸೂಪರಾಗಿರುತ್ತೆ. ಆ ಗೋಡಂಬಿಯಿಂದನೇ ಈ ಇಡ್ಲಿಗೆ ತುಂಬಾ ಟೇಸ್ಟ್ ಬರುತ್ತೆ.
ನನಗೆ ನೆಕ್ಸ್ಟ್ ವಿಡಿಯೋ ಯಾವ ರೀತಿ ಇದು ಮಾಡಲಿ ಅಂತ ಹೇಳ್ಕೊಂಡು ಕಮೆಂಟ್ ಕೂಡ ಮಾಡಿ, ಯಾಕಂದರೆ ನೆಕ್ಸ್ಟ್ ರೆಸಿಪಿ ಯಾವ್ದು ಹಾಕಲಿ ಅನ್ನೋದಕ್ಕೆ ಅನುಕೂಲ ಆಗುತ್ತೆ. ಮಾಮೂಲಿ ಇಡ್ಲಿಗಿಂತ ನೀವು ಈ ರೀತಿ ರವಾ ಇಡ್ಲಿ ಮಾಡಿ ತಿನ್ನಂದರೆ ಡಿಫ್ರೆಂಟ್ ಆಗಿರುತ್ತೆ, ರುಚಿ ಕೂಡ ಸೂಪರಾಗಿರುತ್ತೆ.